ವಾ, ಏನೇವಾ ಇದು ಕಾಲೇಜ್ ನೋಡಿದ್ರ ಎಷ್ಟ್ ದಿನ ಆತ ಸ್ಟಾರ್ಟ್ ಆಗಿ, 15 ದಿನ ಅದು ಎಲ್ಲಾ ಕಡೆನು ಕಾಲೇಜ್ ಸ್ಟಾರ್ಟ್ ಆಗಿ. ನಮ್ ನೋಡಿದ್ರ 15 ದಿನ ಆತ ಅಪ್ಲಿಕೇಶನ್ ಹಾಕಿ, ಒಂದು ಬಂದಿಲ್ಲ, ಏನು ಮೆಸೇಜ್ ಬಂದಿಲ್ಲ. ವೆಬ್ಸೈಟ್ ಒಳಗ್ ಚೆಕ್ ಮಾಡಿದ್ರ ಅದು ಏನು ಅಂತ ಹೇಳ್ತಿಲ್ಲ. ಏನ್ ನೋಡಿ ಕಾಲೇಜ್ ನೋಡಿದ್ರುನು ಸ್ಟಾರ್ಟ್ ಆಗಿ ಮನ್ಯಾಗ ಎಲ್ಲಾರು ಭಯ ಆತಾರ. ಕಾಲೇಜ್ ಎಷ್ಟ್ ದಿನ ಆತ ಸ್ಟಾರ್ಟ್ ಆಗಿ, ನೀ ಕಾಲೇಜ್ ಹೋಗ್ತೀಯ ಇಲ್ಲ ಅನ್ನತಾರ. ಏನ್ ಮಾಡ್ಬೇಕು ಏನು ತಿಳಿಯವಲ್ದು.
ಏನ್ ಮಸ್ತ್ ಕ್ಲಾಸ್ ಅಂದಿ, ಮಸ್ತ್ ಇತ್ತು ಇವತ್ತ.
ಅದ್ ನಾನ್ ನೋಟ್ಸ್ ಹೆಂಗ್ ಬರ್ದಿನ್ ಗೊತ್ತು? ಬರ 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 ಗೀಚ್ ಇಟ್ಬಿಟ್ಟಿದ್ದೆ.
ಯವ್ವ, ನಿಂದೇನ್ ಹೇಳ್ತಿ ಬಿಡ, ನಾವು ಫುಲ್ ಬರ್ದೆ.
ನೋಟ್ಸ್ ಕಂಪ್ಯೂಟರ್ ಇರ್ಲಿಲ್ಲ, ಮ್ಯಾಮ್ ಅಲ್ಲೇ ಚೆಕ್ ಮಾಡಕ್ ಬಂದರು. ಏನಾಕೈತ ನಾವಂತೂ ಬಂಕ ಹೊಡ್ದಿ.
ನಂದ ಚೆಕ್ ಮಾಡಿದ್ರ ಮೇಡಮ್.
ಅಲ್ಲಿ ಈಕಿ ಅವ್ರ ತಂಗಿ ಅಲ್ಲ ಈಕಿ?
ಹೌದ್ಲೇ, ಆಕಿ ಹಂಗ ಕುಂತಾಳ ಏಕೆ?
ಇಲ್ಯಾಕ್ ಕೂತಾಳ? ನಾ ಕೇಳನ್ ಬರ್ಲೆ.
ಬಾ, ಸಣ್ಣ ಮಕ ಮಾಡ್ಕೊಂಡ್ ಕುಂತ ಯಾಕೋ. ಅಪ್ಪಿ, ಇಲ್ಲೇ ಕುಂತಿ.
ಅಕ್ಕ, ನೀವೇನಿಲ್ಲ ಹಂಗ
ನಮ್ ಅದಕ್ಕೆ ಬಂದಿದ್ದೆ.
ಕಾಲೇಜ್ ಇದೆ ಅಪ್ಪಿ.
ಹೌದನ ಅಕ್ಕ? ಅಕ್ಕ, ನಂಗೂ ಏನ್ ಬಿಡ, ಕಾಲೇಜಿಂದ ಅಪ್ಲಿಕೇಶನ್ ಹಾಕಿದ್ದೆ ಮೆಡಿಕಲ್ ಇಂದ, ಅದಿನ್ನು ಏನು ಸುದ್ದಿನ ಬಂದಿಲ್ಲ. 15 ದಿನ ಆತ ಎಲ್ಲಾ ಕಡೆನು ಕಾಲೇಜ್ ಸ್ಟಾರ್ಟ್ ಆಗಿ. ಮನ್ಯಾಗ ನೋಡಿದ್ರ ಭಯ ಆತಾರಕ್ಕ, ಅದಕ್ಕ ಹಂಗ ಬೇಜಾರಾಗಿ ಬಂದ್ ಇಲ್ಲಿ ಕುಂತಿದ್ದೆ.
ಯೂಟ್ಯೂಬ್ ಚಾನಲ್ದಾಗ ನೋಡ್ಬೇಕಲ್ಲ.
ಅಕ್ಕ, ಚೆಕ್ ಮಾಡಿದೆ ಅಕ್ಕ, ಏನು ಬರವಲ್ದು. ವೆಬ್ಸೈಟ್ ಒಳಗೂ ಚೆಕ್ ಮಾಡಿದೆ ಅಕ್ಕ, ಏನೇನೋ ತೋರ್ಸ್ಲಿಲ್ಲ.
ಯೂಟ್ಯೂಬ್ ಹೋಗ.
SmileTalk Paramedical ಅಂತ ನೋಡ್, ಅದ್ರೊಳಗ ಹೋಗಿ ನೋಡ್, ಅವ್ರೆಲ್ಲಾ ಅಪ್ಡೇಟ್ಸ್ ಕೊಡ್ತಿರ್ತಾರ.
ಹೌದಾ?
ಅಡ್ಮಿಷನ್ ಯಾವಾಗ ಆಕೈತಿ, ಮತ್ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಕೈತಿ, ಯಾವ್ಯಾವ ಕೋರ್ಸ್ ತಗೊಂಡ್ರಿ ಎಷ್ಟೆಷ್ಟು ವ್ಯಾಲ್ಯೂ ಐತಿ ಅಂತ ಅದಕ್ಕ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಮೊದ್ಲ.
ಎಲ್ಲಾ ಹೇಳ್ತಾರ ಅವ್ರ.
ಹೌದಾ ಅಕ್ಕ? ಯೂಟ್ಯೂಬ್ ಚಾನಲ್ದಾಗ?
ಯೂಟ್ಯೂಬ್ ಚಾನಲ್ದಾಗ.
ಅಕ್ಕ, ಮಾಡ್ತೇನೆ ತಡಿ ಅಕ್ಕ ಹಂಗಾರ ಈಗ.
ಹಾ, ತಗಿ.
ಯೂಟ್ಯೂಬ್ ನಾಗ ನೋಡ್ತೇನೆ ತಡಿ ಅಕ್ಕ ಸರ್ದ್. ಆದ್ರೂ ಅಕ್ಕ, ನಾನ್ ಬೇರೆ ಯೂಟ್ಯೂಬ್ ಒಳಗನು ನೋಡೇನಿ, ಯೂಟ್ಯೂಬ್ ಒಳಗ್ ಜಗ್ ಜನ ಹೇಳ್ತಾರಲ್ಲ, ಅವ್ರನ್ನು ನೋಡೇನಿ. ಆದ್ರ ನನ್ಗೇನು ತಿಳಿಯವಲ್ದು, ಜಗ್ಗ ಡೌಟ್ ಬರಾಕತ್ ಬಿಟ್ಟೈತ್ ನನಗ, ಏನೇನೋ ತಿಳಿಯವಲ್ದಕ್ಕ ಅದ್ರ ಬಗ್ಗೆ.
ಹಂಗಾರ ನಮ್ ಸರ್ ಅದಾರ, ನೀ ಖಾಲಿ ಇದ್ದಾಗ ಹೇಳು, ನಾ ಕರ್ಕೊಂಡ್ ಬರ್ತೇನೆ ನಮ್ ಸರ್ ಹತ್ರ. ಕರ್ಕೊಂಡ್ ಬಂದ್ ಅವ್ರೆಲ್ಲಾ ಡೌಟ್ ಕ್ಲಿಯರ್ ಮಾಡ್ತಾರ ನಿಂದ.
ಅವ್ರೆಲ್ಲಾ ಹೇಳ್ತಾರ ಅಕ್ಕ ಅದ್ರ ಬಗ್ಗೆ?
ಹಾ ಅಪ್ಪಿ, ಎಲ್ಲಾ ಹೇಳ್ತಾರ.
ಸರಿ ತಗೋ ಅಕ್ಕ, ಹಂಗಾರ ಬರ್ತೇನೆ.
ಸರ್, ಈಕಿ ನಮ್ ಫ್ರೆಂಡ್ ಸರ್. ಅದಕ್ಕೆ ಸ್ವಲ್ಪ ಡೌಟ್ ಇತ್ತು ಒಂದ್ ಸರ್ ಅಡ್ಮಿಷನ್, ಅದಕ್ಕೆ ಕೇಳಾಕ ಕರ್ಕೊಂಡ್ ಬಂದಿದ್ದೆ ಸರ್ ಇಲ್ಲಿ ಮತ್ತೆ.
ಹೌದಾ? ಬರ್ರಿ ಬರ್ರಿ, ಕೂತ್ಕೋ ಬರ್ರಿ ಇಲ್ಲಿ. ಎಲ್ಲಾರು ಸೀಟ್ ತಗೋರಿ, ಚೇರ್ಸ್ ತಗೋರಿ, ಕೂತ್ಕೋರಿ. ಏನ್ ಡೌಟ್ ಅದ ಅನ್ನೋದು ಒಂದೊಂದಾಗಿ ಕೇಳ್ಕೊರಿ. ಕೂತ್ಕೋರಿ.
ಸರ್, ನಾವು ಪ್ಯಾರಾಮೆಡಿಕಲ್ ಇಂದ ಅಪ್ಲಿಕೇಶನ್ ಹಾಕಿದ್ದೇವೆ. ಅದ್ರಾಗ್ನು ಫಸ್ಟ್ ನಾನ ಅಪ್ಲಿಕೇಶನ್ ಹಾಕಿದ್ವಿ ಸರ್. ಆದ್ರ ಮೆಸೇಜ್ ಇಲ್ರಿ, ಒಂದ್ ಫೋನ್ ಇಲ್ರಿ, ಏನು ಸುದ್ದಿನ ಇಲ್ಲ ಸರ್. ಹಾಕಿ ಒಂದ್ 15, ಒಂದ್ ತಿಂಗಳ ಆತ್ ಸರ್.
ಫಸ್ಟ್ ನೀವು ಅಪ್ಲಿಕೇಶನ್ ಹಾಕಿರಿ.
ಹಾ ಸರ್.
ಹಂಗಂತೇಳಿ ನೀವು ಫಸ್ಟ್ ಕರೆ ಬರ್ತದಾ? ಇಲ್ಲ ಇಲ್ಲ, ಇನ್ನು ಅಪ್ಲಿಕೇಶನ್ ಕ್ಲೋಸ್ ಆಗ್ಬೇಕು. ಹಾಗೆ ಅದೊಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಕ್ಲೋಸ್ ಆಗೋ ತನಕನು ಯಾವ್ದು ಪ್ರೊಸೆಸ್ ಅಡ್ವಾನ್ಸ್ ಮಾಡಕ್ ಬರುದಿಲ್ಲ. ನೀವು ಫಸ್ಟ್ ಅಪ್ಲಿಕೇಶನ್ ಹಾಕಿರಂತ ಹೇಳಿ ನಿಮಗೆ ಫಸ್ಟ್ ಗೆ ಕರಿಬೇಕಂತ ರೂಲ್ಸ್ ಇಲ್ಲ. ಅಪ್ಲಿಕೇಶನ್ಸ್ 1ನೇ ತಾರೀಕಿನ ಸ್ಟಾರ್ಟ್ ಆಗಿ 12 ತಾರೀಕಿಗೆ ಕ್ಲೋಸ್ ಆಗ್ಬೇಕು. ಕ್ಲೋಸ್ ಆದ್ಮೇಲೆ ಮುಂದಿನ ಕ್ರಿಯೆ. ಇನ್ನೂ ಒಂದು ವಾರ ಕಾಲಾವಕಾಶ ಇದೆ. ಅಪ್ಲಿಕೇಶನ್ ವಿತೌಟ್ ಕ್ಲೋಸ್ ಆಗಲೇ ಮುಂದಿನ ಪ್ರೊಸೀಜರ್ ಅನ್ನ ಕೊಡಂಗಿಲ್ಲ.
ನೀವು ಫಸ್ಟ್ ಹಾಕಿರಿ ಅಂತೇಳಿ ನಿಮ್ಗೆ ಒಮ್ಮೆ ಮೆಸೇಜ್ ಕಳ್ಸಕತ್ತಿ ಬರೋದಿಲ್ಲ, ಹೌದಲ್ರಿ?
ಹಾ ಸರ್.
ನಿಮ್ಗೆ ಅಷ್ಟೇ ಮಾಡಕ್ ಬರ್ತದ, ಬೇರೆ ವಿದ್ಯಾರ್ಥಿಗಳು ಚಾನ್ಸ್ ಕೊಡ್ಬೇಕಲ್ಲ ಇನ್ನ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಮತ್ತೆ ಇಷ್ಟೇ ಡೌಟಾ?
ಇಲ್ಲ ಸರ್, ಇನ್ನ ಅದ ಸರ್, ಏನೋ ಬರ್ಕೊಂಡ್ ನಿಂತಾರಿ ಸರ್.
ಏನ್ ಬರ್ಕೊಂಡ್ ಬಂದಿರಿ? ಬಾಳ ಬರ್ಕೊಂಡ್ ಬಂದಿರಿ.
ಹ್ಞೂ ಸರ್, ಜಗ್ಗ ಅದಾರಿ.
ಅರೆ.
ನಂಗೆ ಇನ್ನ ಬಾಳ್ ಡೌಟ್ ಅದಾರಿ ಸರ್.
ಹ್ಮ್ ಹ್ಮ್
ಕೌನ್ಸಿಲಿಂಗಿಗೆ ನಮ್ ಜಿಲ್ಲೆ ಒಳಗ ನಡೀತಾವೇನ್ ಸರ್, ಮತ್ ಬೆಂಗಳೂರಿಗೆ ಹೋಗ್ಬೇಕ್ರಿ?
ನೋಡ್ರಿ, 2 ವರ್ಷ ಆತೀಗ.
ಹಾ ಸರ್.
ಕೌನ್ಸಿಲಿಂಗ್ ಏನ್ ಮತ್ತೆ ನಿಮ್ ಜಿಲ್ಲೆದಲ್ಲಿ ಇರಂಗಿಲ್ಲ, ನಿಮ್ ಜಿಲ್ಲೆನಾನು ಇರಂಗಿಲ್ಲ, ಬೆಂಗಳೂರಲ್ಲಿ ಇರಂಗಿಲ್ಲ.
ಹಾ ಸರ್.
ಎಲ್ಲ ನೀಟಾಗಿ ಆನ್ಲೈನ್ ಒಳಗಡೆ ಮಾಡಕಂತಾರೆ. 2 ರೌಂಡ್ ತನಕನೂ ಆನ್ಲೈನ್ ಮಾಡ್ತಾರೆ. ನೀವು ಮನೇಲಿ ಕುತ್ಕೊಂಡು ನಿಮ್ಮ ಮೊಬೈಲ್ ಒಳಗಡೆ ನೀವು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬಹುದು, ಕೋರ್ಸ್ ಸೆಲೆಕ್ಟ್ ಮಾಡ್ಕೋಬಹುದು, ಆಪ್ಷನ್ ಎಂಟ್ರಿ ಅಂತ ಕರೀತಾನ. ಅದ್ರ ಮೇಲೆ ನೀವೇನ್ ಮಾಡ್ಬೇಕು, ಕಾಲೇಜ್ಗಳನ್ನ ಆಡ್ ಮಾಡಿ ಸೀಟ್ಗಳನ್ನ ನೀವೇ ಪಡ್ಕೋಬೇಕಾಗ್ತದೆ.
ಆಪ್ಷನ್ ಎಂಟ್ರಿ ಏನ್ರಿ ಸರ್?
ಆಪ್ಷನ್ ಎಂಟ್ರಿ ಅಂತಂದ್ರೆ ನೀವು ಕಾಲೇಜನ್ನ ನೀವೇ ವಿದ್ಯಾರ್ಥಿಗಳೇ ಆಯ್ಕೆ ಮಾಡಿಕೊಳ್ಳುವಂತ ವಿಧಾನ. ಅಂದ್ರೆ ನಿಮ್ಮ ಕೈಯಾರೆ ನೀವು ಕಾಲೇಜ್ಗಳನ್ನ, ಕೋರ್ಸ್ಗಳನ್ನ ನಿಮ್ಗೆ ಯಾವ ಜಿಲ್ಲೆ ಬೇಕು, ಯಾವ ಕಾಲೇಜ್ ಬೇಕು, ಯಾವ ಊರು ಬೇಕು, ನೀವೇ ಆಯ್ಕೆ ಮಾಡ್ಕೋಬೇಕು. ಅದಕ್ಕೆ ಆಪ್ಷನ್ ಎಂಟ್ರಿ ಅಂತ ಕರೀತಾರೆ.
ಸರ್, ಯಾವಾಗಿಂದ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗ್ತದೆ?
ಕೌನ್ಸಿಲಿಂಗ್ ಸ್ಟಾರ್ಟ್ ಅಂದ್ರೆ ನೋಡ್ರಿ, ಇವಾಗ ಫಸ್ಟ್ ಈಗ ಅಪ್ಲಿಕೇಶನ್ ಕ್ಲೋಸ್ ಆಗ್ಬೇಕು. ಅಪ್ಲಿಕೇಶನ್ ಕ್ಲೋಸ್ ಆಗಿ ನಿಮ್ದು ಆನ್ಲೈನ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗ್ಬೇಕು. ನೀವೇನ್ ಅಪ್ಲೋಡ್ ಮಾಡಿರ್ತೀರಲ್ಲ, ಅದು ಕರೆಕ್ಟ್ ಇದೆಯೋ ಇಲ್ಲೋ ಚೆಕ್ ಕೊಡ್ಬೇಕು. ಅದು ಚೆಕ್ ಮಾಡಿದ ಮೇಲೆ ಅದರಲ್ಲಿ ಏನಾದ್ರು ತಪ್ಪುಗಳಿದ್ರೆ ಅವ್ರಿಗೆ ಎಡಿಟ್ ಮಾಡ್ಕೊಡ್ತಾರೆ. ಎಡಿಟಿಂಗ್ ಮಾಡಿ ಮುಗಿಸಿದ ಮೇಲೆ ಎಲ್ಲಾರು ಪೇಮೆಂಟ್ ಆಪ್ಷನ್ ಪ್ರಾಬ್ಲಮ್ ಇದಾವ, ಆ ಪೇಮೆಂಟ್ ಕೂಡ ಕ್ಲಿಯರ್ ಆಗ್ಬೇಕು. ಇದೆಲ್ಲ ಕ್ಲಿಯರ್ ಆದ್ಮೇಲೆ ಏನಾಗ್ತೈತಿ, ಆಪ್ಷನ್ ಮತ್ ಕೌನ್ಸಿಲಿಂಗ್ ಅನ್ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದು ಹಂಗ ಪೆಂಡಿಂಗ್ ಇಟ್ಕೊಂಡು, ಪೇಮೆಂಟ್ ಪೆಂಡಿಂಗ್ ಇಟ್ಕೊಂಡು, ಆಮೇಲೆ ಎಡಿಟ್ ಆಪ್ಷನ್ ಪೆಂಡಿಂಗ್ ಇಟ್ಕೊಂಡು ಕೌನ್ಸಿಲಿಂಗ್ ಕರೆಯಂಗಿಲ್ಲ.
ನಮ್ ಸೀಟ್ ಕನ್ಫರ್ಮ್ ಇರ್ತಾವ ಸರ್? ಯಾವಾಗ ಸೀಟ್ ಕನ್ಫರ್ಮ್ ಆಗ್ತಾವ ಅಂತ?
ಸೀಟ್ ಕನ್ಫರ್ಮ್ ಮಾಡಕ್ ಬರೋದಿಲ್ಲ. ಇದು ಹೆಂಗ್ ಕನ್ಫರ್ಮ್? ಮತ್ತೆ ನೀವು ಆಪ್ಷನ್ ಎಂಟ್ರಿ ಮಾಡ್ಬೇಕು. ನಿಮ್ದು ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿಲ್ಲ, ನಿಮ್ದು ರ್ಯಾಂಕ್ ನಂಬರ್ ಬಂದಿಲ್ಲ, ಹೆಂಗ್ ಕನ್ಫರ್ಮ್ ಮಾಡಕ್ ಬರ್ತದೆ?
ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತದೆ ಸರ್? ಅಂದ್ರೆ ಕೌನ್ಸಿಲಿಂಗ್ ಎಲ್ಲ ಮುಗಿದ್ಮೇಲೆ, ಅಡ್ಮಿಷನ್ ಎಲ್ಲ ಆದ್ಮೇಲೆ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತದೆ ಸರ್?
ಕ್ಲಾಸಸ್ ಪ್ರತಿ ವರ್ಷ ಪ್ಯಾರಾಮೆಡಿಕಲ್ ಬೋರ್ಡ್, ನೀವು ಗೌರ್ಮೆಂಟಿಗೆ ಹೋಗ್ರಿ, ಪ್ರೈವೇಟ್ ಹೋಗ್ರಿ, ಪ್ಯಾರಾಮೆಡಿಕಲ್ ಬೋರ್ಡ್ ಒಂದು ಆದೇಶ ಕೊಡ್ತದೆ ಪ್ರತಿ ವರ್ಷ. ಕೌನ್ಸಿಲಿಂಗ್ ಮುಗಿದ ಮೇಲೆ, ಎಲ್ಲ ಕೌನ್ಸಿಲಿಂಗ್ ಮುಗಿದ ಮೇಲೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ರಿ ಅಂತ ಕೊಡ್ತದೆ. ಸೊ ಪ್ರತಿ ವರ್ಷ ಅದು ಅಕ್ಟೋಬರ್ ನವೆಂಬರ್ ಅಲ್ಲಿ ಕೊಟ್ಟಿದೆ. ಅಕ್ಟೋಬರ್ ನವೆಂಬರ್ ತನಕ ಕ್ಲಾಸಸ್ ಸ್ಟಾರ್ಟ್ ಆಗುದಿಲ್ಲ.
ಹಾ ಸರ್.
4 ರೌಂಡ್ ಮುಗಿದ ತನಕ ಕ್ಲಾಸಸ್ ಸ್ಟಾರ್ಟ್ ಆಗುದಿಲ್ಲ.
ಅಲ್ಲ ಸರ್, ಮತ್ ನಮ್ ಕಾಲೇಜ್ BBA BA ಅವರೆಲ್ಲ ಮಾಡಿದವರು ಅಲ್ಲಿ ಮಟ್ಟ ಒಂದ್ ತಿಂಗಳ 15 ದಿನ ಆತ್ ಸರ್. ನಮ್ದು ಇನ್ನ ಸ್ಟಾರ್ಟ್ ಆಗಿಲ್ಲ, ನೀನು ಪ್ಯಾರಾಮೆಡಿಕಲ್ ಹಾಕಿದ್ದಿ, ಎಲ್ಲಿ ಸ್ಟಾರ್ಟ್ ಆಗೈತೆ ಇಲ್ಲ, ಕಾಲೇಜ್ ಐತೆ ಇಲ್ಲ ಅಂತ ಎಲ್ಲಾ ಕೇಳಾಕ್ಬಿಟ್ಟಾರಿ ಸರ್.
ಇದು ನಿಮ್ದು ಒಬ್ಬರದೇ ಪ್ರಶ್ನೆ ಇಲ್ಲ, ನಿಮ್ಮ ಒಬ್ಬರದೇ ತಂದೆ ತಾಯಿದ ಪ್ರಶ್ನೆ ಅಲ್ಲ ಇದು. ಏನಾಗಿದೆ ಗೊತ್ತಿದೆ, ನೀವು 1ನೇದಿಂದ 10ನೇ ತನಕ ಮಾರ್ಚಿಗೆ ಎಕ್ಸಾಮ್ ಮುಗೀತಿದ್ದು, ಜೂನಿಗೆ ಕ್ಲಾಸ್ ಸ್ಟಾರ್ಟ್ ಆಗ್ತಿದ್ದು.
ಹಾ ಸರ್.
ಹೌದ್ರಿ? ಅದ್ರ ಬೋರ್ಡ್ ಬೇರೆ, ಇದು ಮೆಡಿಕಲ್ ಎಜುಕೇಶನ್. ಇಲ್ಲಿ ಪದ್ಧತಿ ಬೇರೆ ಇದಾವ. ಇಲ್ಲಿ ಹೆಂಗ October to October, October class start ಆಗ್ತಾವು, ಅಕ್ಟೋಬರ್ಗೆ exam ಇರ್ತಾವ. ಅಂದ್ರೆ ಅಕಾಡೆಮಿಕ್ ಯಾವಾಗ ಸ್ಟಾರ್ಟ್ ಆದಂಗ ಇಲ್ಲಿ ಅಕ್ಟೋಬರ್ ಸ್ಟಾರ್ಟ್ ಆದಂಗ. ಸೊ ಇನ್ನ ಅಕ್ಟೋಬರ್ ದೂರ ಇದೆ. ಇವಾಗಲೇ ಅಡ್ಮಿಷನ್ ಆಗ್ಬಿಟ್ರ 3 ತಿಂಗಳು ಮನೆ ಕುಂಸ್ಬೇಕು ಅಡ್ಮಿಷನ್ ತಗೊಂಡ. ಅಲ್ಲಿ ಮಠ ಏನ್ ಮಾಡ್ತಾರ, ಪದ್ಧತಿಯನ್ನ ಮಾಡ್ಕೊಂತಾರೆ. ಅದು ನೀವು BA, BCom ಇವೆಲ್ಲ ಪದ್ಧತಿಗಳು ಬೇರೆ ಬೇರೆ ಅದಾವ. ಅವು ಯೂನಿವರ್ಸಿಟಿ ಬೋರ್ಡ್ ಬರ್ತಾವು, ಅವ್ರದ್ದು ಪದ್ಧತಿ ಬೇರೆ ಇದಾವು. ನಮ್ಮ ಮೆಡಿಕಲ್ ಅಂತಂದ್ಮೇಲೆ ಅದರ ಪದ್ಧತಿ ಬೇರೆ ಇದೆ.
ಸರ್, ಅಂದ್ರೆ ಪ್ಯಾರಾಮೆಡಿಕಲ್ ಅಪ್ಲಿಕೇಶನ್ ಹಾಕಿದ್ರೆ ಇಷ್ಟೂ ಸೀಟ್ ಸಿಗ್ತಾವ ಸರ್?
ನೋಡಿ, ಇಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅಷ್ಟೂರ್ಗು ಸೀಟ್ ಸಿಗುತ್ತೆ ಅಂತ ಹೇಳಕ್ ಬರೋಲ್ಲ. ಯಾಕೆ ಗೊತ್ತ್ರಿ? ಕಾಂಪಿಟೇಷನ್ ರೀ, ಕಾಂಪಿಟೇಷನ್ ಐತ್ರಿ, ಗೌರ್ಮೆಂಟ್ ಸೀಟ್ ರೀ. ಇಲ್ಲಿ ಏನ್ ಮಾಡ್ತಾರೆ, ಎಲ್ಲರಿಗೂ ಅಪ್ಲಿಕೇಶನ್ ಹಾಕ್ಬೋದು, ಎಲ್ಲರೂ ಅಪ್ಲಿಕೇಶನ್ ಹಾಕ್ಬೋದು. ಆದ್ರ ಪರ್ಸೆಂಟೇಜು ಕಾಸ್ಟ್ ಮೇಲೆ ಮತ್ತೆ ನೀವು ಆಯ್ಕೆ ಮಾಡಿಕೊಂಡಿರುವಂತ ಕಾಲೇಜ್ಗಳ ಮೇಲೆ ಡಿಸೈಡ್ ಆಗ್ತದೆ. ಫಾರ್ ಎಕ್ಸಾಂಪಲ್, ಇವಾಗ ಒಂದು 45 ತಗೊಂಡವ ಗೌರ್ಮೆಂಟ್ ಕಾಲೇಜಿಗೆ ಮಾತ್ರ ಹಾಕ್ಬಿಡ್ತಾನ, ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತಾನ. ಆಮೇಲೆ 45 ತಗೊಂಡನು ಗೌರ್ಮೆಂಟ್ ಕಾಲೇಜ್ ಹಾಕಿರ್ತಾನ, 90 ಮಾರ್ಕ್ಸ್ ತಗೊಂಡನು ಗೌರ್ಮೆಂಟ್ ಕಾಲೇಜ್ ಹಾಕಿರ್ತಾನ. ಯಾರಿಗೆ ಸೀಟ್ ಕೊಡ್ತಾರ?
90 ಮೇಲೆ ಹಾಕಿ.
ಪರ್ಸೆಂಟೇಜ್ ಬೇಸ್ ಮೇಲೆ. ಆ 90 ತಗೊಂಡ್ರೆ ಎಲ್ಲರೂ ಗೌರ್ಮೆಂಟ್ ಸೀಟ್ ತಗೊಂಡ್ಬಿಡ್ತಾರೆ, 45 ಅವ ಸೀಟ್ ಸಿಗಂಗಿಲ್ಲ. ಹೌದು, ಹಂಗೂ ಆಗ್ಬೋದು. ಅಥವಾ ಅವ ಏನೋ ಚಾಯ್ಸ್ ಮಾಡ್ಕೋಬೇಕಾದ್ರೆ ಬಹಳಷ್ಟು ಕಾಲೇಜ್ಗಳನ್ನ ಚಾಯ್ಸ್ ಮಾಡ್ಕೊಂಡ್ರೆ ಅವ ಒಂದೇನೋ ಪ್ರೈವೇಟ್ ಕಾಲೇಜಲ್ಲಿ ಚಾನ್ಸ್ ಆಗ್ಬೋದು. ಗ್ಯಾರಂಟಿ ಕೊಡೋದಿಲ್ಲ, ಅಪ್ಲಿಕೇಶನ್ ಹಾಕಿದವ್ರಿಗೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅಂತ ಗ್ಯಾರಂಟಿ ಯಾರು ಕೊಡೋದಿಲ್ಲ.
ಸರ್, ಮತ್ತೆ ಗೌರ್ಮೆಂಟ್ ಪ್ರೈವೇಟ್ ಫೀಸ್ ಎಷ್ಟ್ ಆಗ್ಬೋದು ಸರ್?
ಹೌದ್ರಿ? ನೀವು
ಅಂದ್ರೆ ಗೌರ್ಮೆಂಟ್ ಕಮ್ಮಿ ಆಗ್ತೈತಿ ಅಂತ ಹೇಳ್ತಾರೆ ಸರ್. ಅಂದ್ರ ಬೇರೆ ಕಾಲೇಜ್ನಾಗೆಲ್ಲ ಅಡ್ಮಿಷನ್ ಮಾಡ್ಸಿದ್ದೆಲ್ಲ ನೋಡಿದ್ರ ಗೌರ್ಮೆಂಟ್ ಕಾಲೇಜ್ ಫೀಸ್ ಕಮ್ಮಿ ಆಗ್ತೈತಿ, ಅಲ್ಲೇ ಹಚ್ಬಿಡ್ರಿ ಅಂತ ಎಲ್ಲಾ ಫ್ರೆಂಡ್ ಸರ್ಕಲ್ ಒಳಗ ಮತ್ತ ಮನ್ಯಾಗೆಲ್ಲಾ ರಿಲೇಷನ್ಸ್ ಎಲ್ಲಾ ಅಂತ ಹೇಳತ್ತಾರಿ. ಪ್ರೈವೇಟ್ ಬೆಟರ್ ಅಂಡ್ ಗೌರ್ಮೆಂಟ್ ಇದೆ ಸರ್.
ನೋಡ್ರಿ, ಗೌರ್ಮೆಂಟ್ ನೀವು ಅಪ್ಲಿಕೇಶನ್ ಹಾಕಿ ಆಪ್ಷನ್ ಕೌನ್ಸಿಲಿಂಗ್ ಮುಖಾಂತರ ನೀವು ಗೌರ್ಮೆಂಟ್ ಕಾಲೇಜಿಗೆ ಹೋದ್ರೆ 4500 ರೂಪಾಯಿ ಏನ್ ಮಾಡ್ತಾರೆ ಅಂದ್ರೆ ರಿಜಿಸ್ಟ್ರೇಷನ್ ಫೀಸ್ 4,500. ಅದೇ ನೀವು ಮತ್ತೆ ಕೌನ್ಸಿಲಿಂಗ್ ಮುಖಾಂತರ ಪ್ರೈವೇಟ್ ಕಾಲೇಜಿಗೆ ಹೋದ್ರೆ ನಿಮ್ಗೆ ಚಾನ್ಸ್ ಇದೆ, ಪ್ರೈವೇಟ್ ಕಾಲೇಜ್ ಹೋಗ್ಬೋದು, ಅಲ್ಲಿ 8,500 ರೂಪಾಯಿ, 8,000 ರೂಪಾಯಿ ಪ್ಲಸ್ 5 ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್, 8,500 ರೂಪಾಯಿ ತಗೊಂತಾರೆ. ಇಷ್ಟೇ ಫೀಸ್ ಇರೋದು.
ಅದು ಜಾಸ್ತಿ ಆಗ್ತೈತಿ.
8,000 ರೂಪಾಯಿ ಫೀಸ್ ಅಲ್ಲ. ಆಮೇಲೆ ನಿಮಗೆ ಸ್ಕಾಲರ್ಶಿಪ್ ಬರ್ತವೆ. ನೀವು ಕೌನ್ಸಿಲಿಂಗ್ ಮುಖಾಂತರ ಹೋದ್ರೆ ಸ್ಕಾಲರ್ಶಿಪ್ ಅಪ್ಲೈ ಆಗ್ತದೆ.
ಅಲ್ಲ ಸರ್, ಮತ್ ಗೌರ್ಮೆಂಟ್ ಕಾಲೇಜ್ ಒಳಗ್ ಕಲ್ತ್ರ ಗೌರ್ಮೆಂಟ್ ಜಾಬ್ ಸಿಗ್ತಾವ ಸರ್?
ನೋಡ್ರಿ,
ಅಂದ್ರ ಜಾಬ್ ಗೌರ್ಮೆಂಟ್ ಕಾಲೇಜ್ ಒಳಗ, ಗೌರ್ಮೆಂಟ್ ಹಾಸ್ಪಿಟಲ್ ಒಳಗ ಹಿಂಗ ಕೊಡ್ತಾರೆ ಸರ್?
ಗೌರ್ಮೆಂಟ್ ಕಾಲೇಜಲ್ಲಿ ಕಲಿತ್ರ ಗೌರ್ಮೆಂಟ್ ಅಲ್ಲೇ ಜಾಬ್ ತಗೊಂಡ್ಬಿಡ್ತಾರ ಅಂತ ನಿಮ್ ಪ್ರಶ್ನೆ.
ಹಾ ಸರ್.
ಹೌದಲ್ರಿ? ಸೊ ಏನಂದ್ರೆ ಬಹಳ ಜನ ಹಿಂಗೆ ನನ್ಗ ನಾನು ವಿಡಿಯೋ ಮಾಡ್ಬೇಕಾದ್ರೆ ಬಹಳ ಜನ ಕಾಮೆಂಟ್ ಹಾಕಿರ್ತಾರ, ಗೌರ್ಮೆಂಟ್ ಕಾಲೇಜಲ್ಲಿ ಕಲ್ತವ್ರಿಗೆ ಅಲ್ಲೇ ತಗೊಂತಾರ ಅಂತ. ಆ ತರ ಇನ್ನೂರಿಗೆ ಎಲ್ಲಿ ಪ್ರೊವಿಷನ್ ಇಲ್ಲ, ಗೌರ್ಮೆಂಟ್ ರೂಲ್ಸ್ ಇಲ್ಲ. ಅಲ್ಲೇ ಇದ್ದಾರ ಮೊದಲು ಹಳೆ ಕಾಲದಲ್ಲಿ ಇತ್ತು. ಹಳೆ ಕಾಲದಲ್ಲಿ ಯಾರು ಎಜುಕೇಶನ್ ಬರ್ತಿರ್ಲಿಲ್ಲ ಮೆಡಿಕಲ್ಗೆ, ಅವಾಗ ಕಾಂಪಿಟೇಷನ್ ಇರ್ಲಿಲ್ಲ, ಕಾಲು ಬಿದ್ದು ತಗೊಂಡ್ಬಿಡ್ತಿದ್ರು, ಏ ಬಾರ್ ಮರೆ ಅಂತ ಹೇಳಿ. ಆದ್ರೆ ಇವಾಗ ಏನಾಗಿದೆ ಅಂದ್ರೆ ಅದೇ ತರ ಪ್ರೊವಿಷನ್ ಇಲ್ಲ. ಎಜುಕೇಶನ್ ಮಾತ್ರ ನಿಮಗೆ ಗೌರ್ಮೆಂಟ್ ಕಾಲೇಜಲ್ಲಿ ಕೊಡ್ತಾರೆ, ಸಸ್ತಾ ಒಳಗಡೆ ಕೊಡ್ತಾರೆ, ಪ್ರಾಕ್ಟಿಕಲ್ ಚೆನ್ನಾಗಿರ್ತವೆ, ಫೀಸ್ ಕಡಿಮೆ ಇರ್ತದೆ. ಮುಗಿದ ಮೇಲೆ ಕಳಿಸ್ಬಿಡ್ತಾರೆ. ಜಸ್ಟ್ ನಿಮಗೆ ಅದು ಕಾಲೇಜ್ ಅಷ್ಟೇ, ಅಲ್ಲಿ ನಿಮ್ಗೆ ಜಾಬ್ಗಳನ್ನ ಗ್ಯಾರಂಟಿ ಕೊಡೋಂಗಿಲ್ಲ.
ಪ್ಯಾರಾಮೆಡಿಕಲ್ ಮುಗಿದ್ಮೇಲೆ ಸರ್ ಏನು ಜಾಬ್?
ಪ್ಯಾರಾಮೆಡಿಕಲ್ ಮುಗಿದ ಮೇಲೆ ಮದಿ ಮಾಡ್ಕೊಂಡ್ಬಿಡ್ರಲ್ಲ, ಮತ್ತೇನಿರ್ತದ?
ಸರ್, ಮದಿ ಅಲ್ರಿ, ಹೈಯರ್ ಎಜುಕೇಶನ್ ಮಾಡ್ಬೇಕು ಸರ್.
ಹೈಯರ್ ಎಜುಕೇಶನ್ ಮಾಡ್ಬೇಕಂದ್ರ ನೋಡ್ರಿ, ನೀವು ಯಾವ ಕೋರ್ಸ್ ಅನ್ನ ಮಾಡಿರ್ತೀರಿ, ನೀವು ಲ್ಯಾಬ್ ಮಾಡಿದ್ರೆ
ಹಾ ಸರ್, ಯಾವ ಕೋರ್ಸ್ ಬೆಟರ್ ಸರ್ ಮಾಡಕ ಪ್ಯಾರಾಮೆಡಿಕಲ್ ಒಳಗ?
ನೋಡ್ರಿ, ನಿಮ್ಮ ಇಂಟ್ರೆಸ್ಟ್. ನಾನು 7, ನಮ್ಮಲ್ಲಿ ಕರ್ನಾಟಕದಲ್ಲಿ 9 ಕೋರ್ಸ್ ಇರೋದು, ಜಾಸ್ತಿ ಇರೋದು 7 ಕೋರ್ಸ್.
ಅದ್ರೊಳಗ ಯಾವ್ದು ಚಲೋ ಸರ್?
ಈಗ ಚಲೋ ಅನ್ನೋದಿಲ್ಲ, ಯಾಕಂದ್ರೆ ಅದ್ರಲ್ಲಿ ಹಾಕೊಳಕಂತ ಬರೋಂಗಿಲ್ಲ, ಕೆಟ್ಟದನ್ನ ಬರೋಂಗಿಲ್ಲ. ನಾವ್ ಹೆಂಗ್ ಎಜುಕೇಶನ್ ಮಾಡ್ತೀವಿ, ನಮ್ ಇಂಟ್ರೆಸ್ಟ್ ಏನಿದೆ. ಒಂದೊಂದು ವಿದ್ಯಾರ್ಥಿ ಬಂದಿರ್ತಾರ, ನಮ್ದು PUC arts ಆಗಿದೆ, ನಾವು ಮೆಡಿಕಲ್ ರೆಕಾರ್ಡ್ ಮಾಡ್ಕೊಂಡು ನಾವು ಮೆಡಿಕಲ್ ರೆಕಾರ್ಡ್ ಕೋಡಿಂಗ್ ಮಾಡ್ಕೊಡ್ತೀವಿ, ಕಂಪ್ಯೂಟರ್ ಕೆಲಸ ಮಾಡ್ಕೊಡ್ತೀವಿ ಅಂತ ಅವ್ರು ಬರ್ತಾರೆ. ಒಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ ಮಾಡ್ಕೊಂಡು ನಾವು ವಾರ್ಡ್ನ್ಯಾಗ ಇನ್ಚಾರ್ಜರ್ ಆಗ್ತೀವಿ, ಫುಡ್ ಇನ್ಸ್ಪೆಕ್ಟರ್ ಆಗ್ತೀವಿ. ಕೋರ್ಸ್ ನಿಮ್ ಇಂಟ್ರೆಸ್ಟ್, ನಿಮ್ಗೆ OT ಒಳಗಡೆ ಮಾಡ್ಬೇಕು ಇಂಟ್ರೆಸ್ಟ್ ಇದೆ. ನಾನು ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನೀವು ಯಾವ್ದನ್ನ ಮಾಡ್ರಿ. ಪ್ಯಾರಾಮೆಡಿಕಲ್ ಅಲ್ಲಿ ಚೆನ್ನಾಗಿದಾವೆ ನಮ್ಮನ್ನ. ಗೌರ್ಮೆಂಟ್ ಜಾಬ್ ಇದಾವು, ಗೌರ್ಮೆಂಟ್ನವ್ರು ಕರೆದ್ರೆ ಜಾಬ್ ಕೊಡ್ಬೇಕಾ, ಇಲ್ಲಪ್ಪ ಅಂದ್ರೆ ಪ್ರೈವೇಟ್ ಜಾಬ್ ಇದೆ.
ಸರ್, ನೀರ್ ಕುಡಿಯೋರಿ ಇವ್ರಿ?
ಹಾ, ಮತ್ತೆ ಶೋಕೇಶ್ ಇಟ್ಟಿದ್ದೀರಿ?
ಸರ್, ಕುಡಿಯಾಕಂತ ಕೇಳಿದೀವ್ರಿ.
ಕುಡ್ರಿಲ್ಲ, ಯಾರ ಬಿಡ ಅಂತ ಹೇಳ್ತಾರ.
ಆಯ್ತು.
ನಮ್ ಸರ್ ನಮ್ಗೆ ಇಟ್ಟಿರ್ತಾರ.
ಮತ್ತೆ ಕ್ವಶನ್ಸ್ ಅದಾವ?
ಅದಾವ ಸರ್. ಸರ್,
ಬೇಗ.
ಜಾಬ್ ಸಿಗ್ತಾವ್ರಿ ಪ್ಯಾರಾಮೆಡಿಕಲ್ ಮಾಡಿದ?
ಪ್ಯಾರಾಮೆಡಿಕಲ್ ಮೇಲೆ ನೀವು ಎಕ್ಸ್ಪೀರಿಯನ್ಸ್ ತಗೊಂಡ್, 2 ವರ್ಷ ಎಕ್ಸ್ಪೀರಿಯನ್ಸ್ ತಗೊಂಡ ನೀವು ಅಬ್ರಾಡ್ಗೆ ಜಾಬ್ ಹೋಗ್ಬೋದು. ಜಾಬ್ಸ್ ಇದಾವ ಅಬ್ರಾಡ್ ಅಲ್ಲಿ, ಬಹಳಷ್ಟು ಡಿಮಾಂಡ್ ಇದಾವ. ಅದಕ್ಕೆ ನೀವು ಸ್ವಲ್ಪ ಎಲಿಜಿಬಿಲಿಟಿ ಏನಂದ್ರೆ ಎಕ್ಸ್ಪೀರಿಯನ್ಸ್, ಸ್ವಲ್ಪ ಲ್ಯಾಂಗ್ವೇಜ್ ಎಲ್ಲ ಕಲ್ಕೊಂಡು ಹೋದ್ರೆ ಅಬ್ರಾಡ್ ಅಲ್ಲಿ, ಸೊ ನಿಮಗೆ ಜಾಬ್ಸ್ ಸಿಕ್ಕಾಪಟ್ಟೆ.
ಸರ್, ಪಾಕಿಸ್ತಾನದಾಗೂ ಜಾಬ್ ಸಿಗ್ತಾವನ್ರಿ?
ಹಾ, ಪಕ್ಕದಲ್ಲಿ ಅಫ್ಘಾನಿಸ್ತಾನ ಇದಾವ ಜಾಬ್.
ಸಿಗ್ತಾವ್ರಿ?
ಹೌದ್ರಿ, ಶ್ರೀಲಂಕಾ ಹೋಗ್ಬೋದು ನೀವು. ಅಬ್ರಾಡ್ ಮೇಲೆ ಎಲ್ಲಿ ಬೇಕಾದ್ರೆ ಹೋಗ್ಬೋದು, ನೀವು ಕೆಲಸ ಮಾಡಕ್ಕೆ ರೆಸ್ಟ್ರಿಕ್ಷನ್ ಇಲ್ಲ.
ಹೌದೇನ್ರಿ ಸರ್? ಹೋಗೋಣ.
ಓಕೆ, ಮತ್ತೇನಾದ್ರು ಡೌಟ್ ಇದ್ರಿ?
ಸರ್, ನಿಮ್ದು ಕರ್ನಾಟಕದೊಳಗ ಇದೊಂದು ಚಾನಲ್ ಐತಿ ಸರ್?
ನೋಡ್ರಿ, ಬೇರೆ ಚಾನಲ್ಸ್ ಇರ್ಬೋದ.
ಹಾ ಸರ್.
SmileTalk Paramedical ಅಂತೇಳಿ ನಾವು ಒಂದು ಹೊಸ ಚಾನಲ್ ಮಾಡ್ಕೊಂಡಿದ್ದೀವಿ. ಒಂದ್ 2-3 ವರ್ಷ ಮೇಲೆ ಆಯ್ತು ಸ್ಟಾರ್ಟ್ ಮಾಡಿ ಪ್ಯಾರಾಮೆಡಿಕಲ್ ಇನ್ಫಾರ್ಮೇಶನ್.
ಹಾ ಸರ್. ಅದಕ್ಕೆ ಸರ್, ನಾನ್ ಜಾಸ್ತಿ ವಿಡಿಯೋಸ್ ನೋಡೇ ನಿಮ್ದ ಕೇಳಾಕತ್ತಿದ್ದೆ ಸರ್.
ನಾನು ವಿಡಿಯೋ ನೋಡಿದ್ರು ಈ ಕ್ವಶನ್ ತಗೊಂಡಿದ್ದೀನಿ. ನಾನು ಲೈವ್ ಅಲ್ಲಿ ಪ್ರತಿ ಸಂಜೆ ಲೈವ್ ಅಲ್ಲಿ ಬರ್ತೇನೆ.
ಹಾ ಸರ್.
ಕೌನ್ಸಿಲಿಂಗ್ ಮುಗಿದ್ರು ಕೂಡ ಲೈವ್ ಅಲ್ಲಿ ಬರ್ತೇನೆ. ಜೊತೆಗೆ ನೀವು ಮುಂದೆ ಏನಾದ್ರು ಜಾಬ್ ನಿಮ್ಗೆ ಕೋರ್ಸ್ ಸಿಕ್ಕರೆ ನೋಟ್ಸ್ ಬೇಕಂದ್ರೂ ಕೂಡ ನಾನು ಪಾಸಿಂಗ್ ಪ್ಯಾಕೇಜ್ ನೋಟ್ಸ್ ಗಳನ್ನ, ಕ್ವಶನ್ ಬ್ಯಾಂಕ್ ಗಳನ್ನ ಅಪ್ಡೇಟ್ ಮಾಡ್ತಿರ್ತೇನೆ. ಅದು ನಿಮ್ಗೆ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನೋಡ್ತಾ ಇರಿ, ಚಾನಲ್ಗಳು ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು.
ಸರ್, ಅಂದ್ರ ಅಲ್ಲಿ ನೋಡೋಕ್ಕಿಂತ ಅಲ್ಲಿ ಜನ ಜನ ಕೇಳ್ತಾರಲ್ರಿ, ಅದಕ್ಕ ಕೇಳಕ ಬಾಳ ಇದು ಅನ್ಸುತ್ತೆ.
ಹಾ, ಬಾಳ.
ಅದಕ್ಕ ಇಲ್ಲಿ ಡೈರೆಕ್ಟ್ ಆಗಿ ಬಂದ್ ಕೇಳಿದ್ರಾತಂತ ಅಕ್ಕರ್ನ ಕೇಳಿ ಬಂದೆ ರೀ ಸರ್.
ಬಂದಿದ್ ಚಲೋ ಆಯ್ತು. ಯಾಕಂದ್ರೆ ಲೈವ್ ಅಲ್ಲಿ ಬಂದಾಗ ಬಹಳಷ್ಟು ಕಾಮೆಂಟ್ಸ್ ಗಳು ಬಂದಿರ್ತಾವ.
ಹಾ ಸರ್.
ಅಲ್ಲಿ ಬೇರೆ ಬೇರೆ ಕಾಮೆಂಟ್ಸ್ ಇರ್ತಾವ, ನಿಮ್ಗೆ ಸಂಬಂಧ ಇರೋದು ಇರ್ತಾವ.
ಹಾ ಸರ್.
ಅವಾಗ ನೀವು ಇಗ್ನೋರ್ ಮಾಡಿರ್ತೀರಿ, ಹೀಗಾಗಿ ಗೊತ್ತಾಗೋದಿಲ್ಲ. ತುಂಬಾ ಸಂತೋಷ ಆಯ್ತು. ಡೌಟ್ ಅಂತ ಕ್ಲಿಯರ್ ಆಗಿದೆಯಲ್ಲ?
ಹಾ sir.
Okay, all the best. Option entry ಮುಂದೆ ಬಿಡ್ತಾರ. ಆಪ್ಷನ್ ಎಂಟ್ರಿ ಬಿಟ್ರಪ್ಪ ಅಂತಂದ್ರೆ ನೀಟಾಗಿ ಆಪ್ಷನ್ ಎಂಟ್ರಿ ಮಾಡ್ಕೊಳ್ರಿ. ಒಳ್ಳೆ ಕಾಲೇಜ್ ಸಿಗುತ್ತೆ ನಿಮ್ಗೆ.
Thank you sir. Sir, ನಿಮ್ದು ಭಾರಿ ಐತ್ ಬಿಡ್ರಿ ಚಾನಲ್.
ಚಾನಲ್.
ನಮ್ ಸರ್ ಅಂದ್ರೆ ಏನ್ ಮಾಡಿ ಬ್ಯಾಂಕ್ ನಮ್ ಸರ್.
ಹೌದ್ ಸರ್.
ಇವರು ನಮ್ಮ ಚಾನಲ್ ನೋಡಿ ಲೈವ್ ಅಲ್ಲಿ ಬಂದಿರೋದು.
ಹಾ ಸರ್.
ಕಾಲೇಜ್ ಸೆಲೆಕ್ಟ್ ಆಗಿರೋದು, ಗೌರ್ಮೆಂಟ್ ಕಾಲೇಜ್ ಎಜುಕೇಶನ್ ಮಾಡ್ತಾ ಇರೋದು.
ಹಾ ಸರ್.
ಹೋದ ವರ್ಷ ಇವರಿಗೆ ಗೌರ್ಮೆಂಟ್ ಕಾಲೇಜ್.
ಅದಕ್ಕ ನನ್ ಡೌಟ್ ಅನ್ನಕ್ಕೆ ನಿಮ್ ಕಡೆ ಕರ್ಕೊಂಡ್ ಬಂದಾರಿ ಸರ್.
ಸಂತೋಷ, ಸಂತೋಷ. ಬರ್ತೀರಿ?
ಬರ್ತೀವಿ sir.
Okay, thank you, thank you, thank you.